ಇವತ್ತು ನರೇಂದ್ರ ಮೋದಿ ಸಾಹೇಬರು ವೋಟ್ ಚೋರಿ ಅಷ್ಟೇ ಮಾಡಿಲ್ಲ, ವೋಟ್ ಖರೀದಿ ಕೂಡ ಮಾಡಿದ್ದಾರೆ. ಒಂದೂವರೆ ಕೋಟಿ ಹೆಣ್ಮಕ್ಳಿಗೆ, ಬಿಹಾರ್ನಲ್ಲಿ ಇರ್ತಕ್ಕಂಥ ಒಂದೂವರೆ ಕೋಟಿ ಹೆಣ್ಮಕ್ಳಿಗೆ ಹತ್ತು ಸಾವಿರ ರೂಪಾಯಿ ಕೊಡೋದ್ರ ಮುಖಾಂತರ ಹದಿನೈದು ಸಾವಿರ ಕೋಟಿ ಖರ್ಚು ಮಾಡಿದ್ದಾರೆ. ಇವತ್ತು ನೀವು ಹದಿನೈದು ಸಾವಿರ ಕೋಟಿ ಯಾತಕ್ಕಾಗಿ ಕೊಟ್ಟಿದ್ದಾರೆ ಅಂತಕ್ಕಂಥದ್ದು ಬಿಜೆಪಿ ಅವರಿಗೆ ಈ ವೇದಿಕೆ ಮುಖಾಂತರ ಪ್ರಶ್ನೆ ಮಾಡ್ತಕ್ಕಂಥ ಸಮಯ ಬಂದಿದೆ. ಇವತ್ತು ಬಿಹಾರ್ ಚುನಾವಣೆಯಲ್ಲಿ, ಮಹಾರಾಷ್ಟ್ರ ಚುನಾವಣೆಗಳಲ್ಲಿ, ಹರಿಯಾಣ ಚುನಾವಣೆಗಳಲ್ಲಿ ಎಲೆಕ್ಷನ್ ಕಮಿಷನರ್ ಪಾತ್ರ ಬಹಳ ದೊಡ್ಡದಿದೆ. ನಾವು ರಾಹುಲ್ ಗಾಂಧಿ ಅವರು ಎಷ್ಟೇ ದೇಶದ ಜನತೆಗೆ ಮಾಹಿತಿಯನ್ನು ಕೊಡ್ಲಿಕ್ಕೆ ಪ್ರಯತ್ನ ಮಾಡಿದ್ರೆ ಇರ್ತಕ್ಕಂಥ ಎಂಟೈರ್ ಸಿಸ್ಟಮ್ ಏನಿದೆ, ಗೌರ್ಮೆಂಟ್ ಮಷಿನರಿ ಸಿಸ್ಟಮ್ ಏನಿದೆ, ಕಾಂಗ್ರೆಸ್ನವ್ರು ಹೇಳ್ತಕ್ಕಂಥ ಸುಳ್ಳಿದೆ, ರಾಹುಲ್ ಗಾಂಧಿ ಅವ್ರು ಹೇಳ್ತಕ್ಕಂಥ ಸುಳ್ಳಿದೆ ಅಂತ ಹೇಳಿ ಜನರನ್ನ ಮನವರಿಕೆ ಮಾಡ್ಲಿಕ್ಕೆ ಬಿಜೆಪಿ ಸರ್ಕಾರ, ಬಿಜೆಪಿ ಪಕ್ಷ, ಕೇಂದ್ರ ಸರ್ಕಾರ, ಎಲೆಕ್ಷನ್ ಕಮಿಷನ್ ಇವೆಲ್ಲ ರಾಹುಲ್ ಗಾಂಧಿ ಅವರ ವಿರುದ್ಧವಾಗಿದೆ. ನಾನು ಕೆಲವನ್ನ ಬೆಳಕಲ್ಲಿ ಚೆಲ್ಲಲಿಕ್ಕೆ ಬಯಸ್ತೇನೆ. ಉದಾಹರಣೆಗೆ ಹರಿಯಾಣ ಚುನಾವಣೆಯಲ್ಲಿ ಸುಮಾರು ಇಪ್ಪತ್ತೈದು ಲಕ್ಷ ಓಟು ಜಾಸ್ತಿ ಆಗತ್ತೆ. ಪಾರ್ಲಿಮೆಂಟ್ ಚುನಾವಣೆ ಆಗಿ ಅಸೆಂಬ್ಲಿ ಚುನಾವಣೆಗೆ ಕೇವಲ ಐದೇ ತಿಂಗಳ ವ್ಯತ್ಯಾಸ ಇದ್ರೆ ಸುಮಾರು ಇಪ್ಪತ್ತೈದು ಲಕ್ಷ ಓಟು ಜಾಸ್ತಿ ಆಗತ್ತೆ. ಸುಮಾರು ಹನ್ನೆರಡು ಪರ್ಸೆಂಟ್ ವೋಟ್ ಶೇರ್ ಜಾಸ್ತಿ ಮಾಡ್ತಾರೆ. ಮಹಾರಾಷ್ಟ್ರದಲ್ಲಿ ಸುಮಾರು ನಲವತ್ತೈದು ಲಕ್ಷ ಓಟು ಕೇವಲ ಆರು ತಿಂಗಳಲ್ಲಿ ಜಾಸ್ತಿ ಮಾಡ್ತಾರೆ. ಆದ್ರೆ ವಿಚಿತ್ರವಾಗಿ ಬಿಹಾರ್ ಚುನಾವಣೆ ಬೇರೆ ರೀತಿಯಾಗಿ ಮಾಡಿದ್ದಾರೆ. ಪಾರ್ಲಿಮೆಂಟ್ ಚುನಾವಣೆ ಆಗಿ ಸುಮಾರು ಒಂದೂವರೆ ವರ್ಷ ಆಯ್ತು. ಬಿಹಾರ್ನಲ್ಲಿ ಸುಮಾರು ಅರವತ್ತೈದು ಲಕ್ಷ ಓಟನ್ನು ಕಮ್ಮಿ ಮಾಡ್ತಾರೆ, ತಿರ್ಗಾ ಮತ್ತೆ ಇಪ್ಪತ್ತು ಲಕ್ಷ ಓಟನ್ನು ಜಾಸ್ತಿ ಮಾಡ್ತಾರೆ. ಒಟ್ಟಾರೆ ನೀವು ನೋಡ್ತಾ ಇದ್ರೆ ಸುಮಾರು ಎಂಬತ್ತು ಲಕ್ಷ ಅಷ್ಟು ಓಟ್ಗಳನ್ನ ವೋಟರ್ ಲಿಸ್ಟ್ ನಲ್ಲಿ ಬದಲಾವಣೆ ತಂದು ಬಿಹಾರ್ ಮತದಾರರು ಮತ ಮತವನ್ನು ಚಲಾಯಿಸಿದ್ದಾರೆ. ಆಯ್ತು, ಬಿಹಾರ್ನಲ್ಲಿ ಚುನಾವಣೆ ಆಯ್ತು, ಗೆದ್ದಿದ್ದಾರೆ. ರಾಹುಲ್ ಗಾಂಧಿ ಅವರು ಹೇಳ್ತಕ್ಕಂಥ ಸುಳ್ಳಿದೆ ಅಂತ ಹೇಳಿ ಜನರನ್ನ ಮನವರಿಕೆ ಮಾಡ್ಲಿಕ್ಕೆ ಬಿಜೆಪಿ ಸರ್ಕಾರ, ಬಿಜೆಪಿ ಪಕ್ಷ, ಕೇಂದ್ರ ಸರ್ಕಾರ, ಎಲೆಕ್ಷನ್ ಕಮಿಷನ್ ಇವೆಲ್ಲ ರಾಹುಲ್ ಗಾಂಧಿ ಅವರ ವಿರುದ್ಧವಾಗಿದೆ. ನಾನು ಕೆಲವನ್ನ ಬೆಳಕಲ್ಲಿ ಚೆಲ್ಲಲಿಕ್ಕೆ ಬಯಸ್ತೇನೆ. ಉದಾಹರಣೆಗೆ ಹರಿಯಾಣ ಚುನಾವಣೆಯಲ್ಲಿ ಸುಮಾರು ಇಪ್ಪತ್ತೈದು ಲಕ್ಷ ಓಟು ಜಾಸ್ತಿ ಆಗತ್ತೆ. ಪಾರ್ಲಿಮೆಂಟ್ ಚುನಾವಣೆ ಆಗಿ ಅಸೆಂಬ್ಲಿ ಚುನಾವಣೆಗೆ ಕೇವಲ ಐದೇ ತಿಂಗಳ ವ್ಯತ್ಯಾಸ ಇದ್ರೆ ಸುಮಾರು ಇಪ್ಪತ್ತೈದು ಲಕ್ಷ ಓಟು ಜಾಸ್ತಿ ಆಗತ್ತೆ. ಸುಮಾರು ಹನ್ನೆರಡು ಪರ್ಸೆಂಟ್ ವೋಟ್ ಶೇರ್ ಜಾಸ್ತಿ ಮಾಡ್ತಾರೆ. ಮಹಾರಾಷ್ಟ್ರದಲ್ಲಿ ಸುಮಾರು ನಲವತ್ತೈದು ಲಕ್ಷ ಓಟು ಕೇವಲ ಆರು ತಿಂಗಳಲ್ಲಿ ಜಾಸ್ತಿ ಮಾಡ್ತಾರೆ. ಆದ್ರೆ ವಿಚಿತ್ರವಾಗಿ ಬಿಹಾರ್ ಚುನಾವಣೆ ಬೇರೆ ರೀತಿಯಾಗಿ ಮಾಡಿದ್ದಾರೆ. ಪಾರ್ಲಿಮೆಂಟ್ ಚುನಾವಣೆ ಆಗಿ ಸುಮಾರು ಒಂದೂವರೆ ವರ್ಷ ಆಯ್ತು. ಬಿಹಾರ್ನಲ್ಲಿ ಸುಮಾರು ಅರವತ್ತೈದು ಲಕ್ಷ ಓಟನ್ನು ಕಮ್ಮಿ ಮಾಡ್ತಾರೆ, ತಿರ್ಗಾ ಮತ್ತೆ ಇಪ್ಪತ್ತು ಲಕ್ಷ ಓಟನ್ನು ಜಾಸ್ತಿ ಮಾಡ್ತಾರೆ. ಒಟ್ಟಾರೆ ನೀವು ನೋಡ್ತಾ ಇದ್ರೆ ಸುಮಾರು ಎಂಬತ್ತು ಲಕ್ಷ ಅಷ್ಟು ಓಟ್ಗಳನ್ನ ವೋಟರ್ ಲಿಸ್ಟ್ ನಲ್ಲಿ ಬದಲಾವಣೆ ತಂದು ಬಿಹಾರ್ ಮತದಾರರು ಮತ ಮತವನ್ನು ಚಲಾಯಿಸಿದ್ದಾರೆ.